ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಚಿಂಚಣಿಯ ಸಿದ್ಧ ಸಂಸ್ಥಾನ ಮಠದಲ್ಲಿ ಹನ್ನೆರಡನೇ ಶತಮಾನದ ಶರಣ ಅಲ್ಲಮಪ್ರಭುವಿನ ಜಯಂತಿಯನ್ನು ಯುಗಾದಿ ಪಾಡ್ಯದಂದು ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಜಯಂತಿಯ ನಿಮಿತ್ತವಾಗಿ ಮಠದ ಆವರಣದಲ್ಲಿಯ ಅಲ್ಲಮಪ್ರಭುವಿನ ಮೂರ್ತಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಲಾಯಿತು. ಸುಮಂಗಲೆಯರು ಸೇರಿಕೊಂಡು ಬಾಲ ಅಲ್ಲಮನನ್ನು ತೊಟ್ಟಲಿಗೆ ಹಾಕುವ ಕಾರ್ಯಕ್ರಮ ನಡೆಸಿಕೊಟ್ಟರು. ನಂತರದಲ್ಲಿ ಸಿದ್ಧ ಸಂಸ್ಥಾನ ಮಠದಿಂದ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಅಲ್ಲಮಪ್ರಭುವಿನ ಮೂರ್ತಿಯನ್ನು ಪಲ್ಲಕ್ಕಿಯಲ್ಲಿ ಇರಿಸಿ ಬಾಜಾ ಭಜಂತ್ರಿಯೊಂದಿಗೆ ಮೆರವಣಿಗೆ ಮಾಡಲಾಯಿತು. ಮೆರವಣಿಗೆಯಲ್ಲಿ ಚಿಂಚಣಿ, ಚಿಕ್ಕೋಡಿ, ನಿಪ್ಪಾಣಿ, ಗಳತಗಾ, ಶಿರಗಾಂವ ಸೇರಿದಂತೆ ಸುತ್ತಮುತ್ತಲಿನ ಹತ್ತಾರು ಗ್ರಾಮಗಳ ಭಕ್ತವೃಂದ ಭಾಗವಹಿಸಿ ಪುನೀತರಾದರು. ಮೆರವಣಿಗೆಯು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಚಿಂಚಣಿ ಮಠಕ್ಕೆ ಮರಳಿತು. ಚಿಕ್ಕೋಡಿಯ ಚರಮೂರ್ತಿ ಮಠದ ಸಂಪಾದನಾ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಮಠದ ವೇದಿಕೆಯಲ್ಲಿ ಅಲ್ಲಮಪ್ರಭು ಶರಣರ ಜಯಂತ್ಯೋತ್ಸವ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಹಿರಿಯ ಸಾಹಿತಿ ಪ್ರೊಫೆಸರ್ ಎಸ್ ವೈ ಹಂಜಿ ಅವರು ಮಾತನಾಡಿ, ಮಠದ ಅಭಿವೃದ್ಧಿಗೆ ಎಲ್ಲರೂ ಶ್ರಮಿಸಬೇಕು. ಯಾವುದೇ ಮಠದ ಆಸ್ತಿಯು ಕಡಿಮೆಯಾಗಬಾರದು, ಹೆಚ್ಚಾಗಬೇಕು. ಮಠದ ಭಕ್ತರು ಮಠದ ಆಸ್ತಿಯನ್ನು ಜತನದಿಂದ ಕಾಪಾಡಿಕೊಂಡು ಬರಬೇಕೆಂದು ಕಿವಿಮಾತು ಹೇಳಿದರು.
ಮಾಡುವ ಮುಖಾಂತರವಾಗಿ ಸಮಾಜ ಉದ್ಧಾರ ಮಾಡಲಿಕ್ಕೆ ಅನೇಕ ಕಾರ್ಯಕ್ರಮಗಳನ್ನ ಈ ಭಾಗದೊಳಗೆ ನಡೆಸಿಕೊಂಡು ಬಂದಿರತಕ್ಕಂಥದ್ದು ಶ್ರೀ ಈ ಶ್ರೀಮಠ. ಈ ಮಠದೊಳಗ ಅನೇಕ ಜನ ಸ್ವಾಮೀಜಿಯವರು ಆಗಿ ಹೋಗಿದ್ದಾರೆ. ಅವರೆಲ್ಲರ ಸಮ್ಮುಖದೊಳಗ ಈ ಮಠದ ಕೀರ್ತಿ ಬಹುಶಃ ನನಗನಿಸ್ತಾ ಇದೆ, ಇಡೀ ನಾಡಿನ ತುಂಬ ಪಸರಿಸಿದೆ ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದೊಳಗೆ ಹೇಳ್ತಾ, ಈ ವರ್ಷ ಪರಮ ಪೂಜ್ಯರಾಗಿರ್ತಕ್ಕ ಅಲ್ಲಮಪ್ರಭು ಮಹಾಸನ್ನಿಧಿ ಅವರು ತೀರ್ಕೊಂಡ್ರು, ಲಿಂಗೈಕ್ಯರಾದ್ರು. ಲಿಂಗೈಕ್ಯರಾದ್ಮೇಲೆ ಆ ಬಹುಶಃ ಈ ಮಠದೊಳಗೆ ಒಂದು ರೀತಿಯ ಆ ಆ, ಅನಾಥ ಪ್ರಜ್ಞೆ ಅನ್ನತಕ್ಕಂಥದ್ದು ಕಾಡಲಿಕ್ಕೆ ಪ್ರಾರಂಭ ಆದಾಗ ಆ, ನಮ್ಮ ನಿಡಸೋಸಿಯ ಪೂಜ್ಯರು, ಆಮೇಲೆ ಚಿಕ್ಕೋಡಿಯ ಪೂಜ್ಯರ ಸನ್ನಿಧಿಯೊಳಗ ತಾವೆಲ್ಲ ಮುಖಂಡರು, ತಾವೆಲ್ಲ ಏನು ನಾಯಕ ಇಲ್ಲೆಲ್ಲ ಲೀಡರ್ಸ್ ಇದ್ದೀರಿ, ಅವರೆಲ್ಲ ಕೂಡ್ಕೊಂಡು ಬಹಳ ಈ ಉತ್ಸುಕವಾಗಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ಆ, ಬಹುಶಃ ಈಗ ಮೂರು ತಿಂಗಳದೊಳಗಾಗಿ ಈ ಎಷ್ಟೊಂದು ಈ ಮಠದ ಜೀರ್ಣೋದ್ಧಾರ ಆಗ್ತಾ ಇದೆ. ಯಾಕಂದ್ರೆ ಇದಕ್ಕೆಲ್ಲರೂ ಕೈ ಜೋಡಿಸಿದಿರಿ, ನೀವೆಲ್ಲ ಕೈ ಜೋಡಿಸಿದಿರಿ. ಆ, ಜೊತೆಗೆ ಪೂಜ್ಯರು ನಿಂತುಕೊಂಡು ಆ ಚಿಕ್ಕೋಡಿ ಚಿಂಚಣಿ ಚಿಕ್ಕೋಡಿ ಚಿಂಚಣಿ ಓಡಾಡ್ತಾ, ಬಹುಶಃ ನನಗನ್ನಿಸ್ತಾ ಇದೆ ಈ ಚಿಕ್ಕೋಡಿ ಮತ್ತು ಚಿಂಚಣಿ ಅವಳಿ ನಗರಗಳಾಗೋ ರೀತಿ ಒಳಗ ಆಗ್ತಾ ಇದೆ. ಬಹುಶಃ ಎರಡು ನಗರಗಳು ಕೂಡೋ ರೀತಿ ಒಳಗ ಆಗ್ತಾ ಇದೆ. ಆ ದೃಷ್ಟಿ ಒಳಗ ನಮಗ ಈಗ ಚಿಕ್ಕೋಡಿ ಬೇರೆ ಅಲ್ಲ, ಚಿಂಚಣಿ ಬೇರೆ ಅಲ್ಲ, ಯಾವ ಯಾವ ಪೂಜ್ಯರು ಬರ್ತಾರೆ ಬರಲಿ, ಆದ್ರೆ ಮುಂದೆ ನಡೆಯತಕ್ಕಂಥ ಕಾರ್ಯಕ್ರಮಗಳನ್ನ ತಾವೆಲ್ಲರೂ ಎಲ್ಲ, ಯಾಕಂದ್ರ ಈ ವಿರಕ್ತ ಮಠಗಳೇನದಾವಲ್ಲ, ಈ ವಿರಕ್ತ ಮಠಗಳು ಯಾವುದೇ ಜಾತಿ ಮತ ಪಂಥ ಅಂತಕ್ಕಂಥದ್ದನ್ನ ಮಾಡೋದಿಲ್ಲ. ಎಲ್ಲ ಸಮಾಜ, ಯಾಕಂದ್ರ ಮಾನವ ಕುಲಂ ತಾನೊಂದೇ ವಲಂ ಅಂತಕ್ಕಂಥ ದೃಷ್ಟಿಯೊಳಗ ಸಕಲ ಜೀವ ಪರಂಪರೆಗಳನ್ನ ಎಲ್ಲರನ್ನ ಕೂಡಿಕೊಂಡು ಹೋಗತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ಈ ಮಠದ ಪರಂಪರೆ ಇದೆ.
ಸಾನ್ನಿಧ್ಯ ವಹಿಸಿದ್ದ ಸಂಪಾದನಾ ಸ್ವಾಮೀಜಿಯವರು ಮಾತನಾಡಿ, ಅಲ್ಲಮಪ್ರಭು ಸ್ವಾಮೀಜಿಯವರ ನಿಧನದ ಹಿನ್ನೆಲೆಯಲ್ಲಿ ಮಠದ ಉಸ್ತುವಾರಿ ನೋಡಿಕೊಳ್ಳಲು ಸ್ವಾಮೀಜಿಯೊಬ್ಬರನ್ನು ನೇಮಿಸಲು ತೀರ್ಮಾನಿಸಲಾಗಿದೆ. ಹಿರಿಯ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಮೇ ಅಥವಾ ಜೂನ್ ತಿಂಗಳಲ್ಲಿ ಚಿಂಚಣಿ ಮಠಕ್ಕೆ ಸ್ವಾಮೀಜಿಯವರ ನೇಮಕ ಕಾರ್ಯ ಪೂರ್ಣಗೊಳ್ಳುವ ಸಾಧ್ಯತೆ ಇದೆ ಎಂದರು.
ನಮ್ಮ ಮಹಾಂತಪ್ಪಗಳು ಬಂದು ಬಂದ ಮೇಲೂ ಕೂಡ ಸಿದ್ದಪ್ಪ ಕಾರ್ಯಕ್ರಮ ಮಾಡಿದ್ದಾರೆ, ಮಠ ಪೂಜೆ ಅದು ಇದು. ಆಮೇಲೆ ನಾ ಬಂದ ಮೇಲೂ ಕೂಡ ಇಬ್ಬರು ಕೂಡಿ ನಾವು ಕಾರ್ಯಕ್ರಮ ಹೋಗ್ತಿದ್ವಿ. ಒಂದು ರೀತಿಯಿಂದ ಅಣ್ಣ ತಮ್ಮಾಗಿ ಇರ್ತೀವಿ ನಾವೆಲ್ಲ. ಹೀಗಾಗಿ ಅವರು ಏನೇನು ಉಳಿಸಿದ್ರು ಕೆಲಸವನ್ನು ಅವುಗಳನ್ನ ಮುಂದುವರಿವಾಗಿ ನಾವು ನಮ್ಮದು ಸೇವಾ ಇರಲಿ ಅಂತ ತಿಳ್ಕೊಂಡು ನಿಮ್ಮೆಲ್ಲರ ಸಹಕಾರ, ಮಠದ ಹಣವನ್ನು ತೆಗೆದುಕೊಂಡು ಸರ್ಕಾರದ ಅನುದಾನವನ್ನು ಏನು ಇಟ್ಟಿದ್ರು ಅದರ ಬಳಕೆಯನ್ನು ಮಾಡಿದ್ರು ಅವರ. ಆದ್ರೆ ಸರ್ ಹೇಳಿದಂಗೆ ಈ ಮಠಕ್ಕೆ ಮೂಲ ಆಸ್ತಿ ಭಕ್ತರೇ ನಿಜವಾದ ಆಸ್ತಿ. ಎರಡನೇದ್ದು ಕೃಷಿ, ಒಕ್ಕಲತನ. ನೂರ ಇಪ್ಪತ್ತು ಎಕರೆ ಜಮೀನು ಅದ.
ಪ್ರಾರಂಭದಲ್ಲಿ ಬಸವರಾಜ ಪಾಟೀಲ ಸ್ವಾಗತಿಸಿದರು. ನಂತರದಲ್ಲಿ ಭರತ ಕುಂಬಾರ ವಂದನಾರ್ಪಣೆ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಚಿಕ್ಕೋಡಿ, ನಿಪ್ಪಾಣಿ, ಬೆಳಗಾವಿ ಸೇರಿದಂತೆ ಸುತ್ತಮುತ್ತಲಿನ ವಿವಿಧ ಗ್ರಾಮಗಳ ಭಕ್ತರು ಭಾಗವಹಿಸಿ ಅಲ್ಲಮ ಪ್ರಭುವಿನ ಪಲ್ಲಕ್ಕಿ ಉತ್ಸವ, ಜಯಂತ್ಯೋತ್ಸವದಲ್ಲಿ ಭಾಗಿಯಾಗಿ ಪುನೀತರಾದರು.